ಐವರು ದುರ್ಗೆಯರಾದಂತಹ ನಾವು ಲಿಂಗ ರೂಪದಲ್ಲಿ ಐಕ್ಯರಾಗಿದ್ದುಕೊಂಡು ಕಾಲ ಬಂದಾವಾಗ ಭಕ್ತನೋರ್ವನಿಂದ ಪ್ರಕಟಗೊಳ್ಳುತ್ತೇನೆಂತೆ ನೋಡೋಣ.
ಬಪ್ಪಾನೆಂದೆನ್ನುವ ಮುಸಲ್ಮಾನ ವ್ಯಾಪಾರಿಯು ತಪ್ಪದೆ ಕುಲ ಧರ್ಮವ ಒಪ್ಪುವ ಮೌಲಿಕ ಪುರವರದಳು ಮೆರೆದಿಪ್ಪ ಮೆಯಲಿ ಮುದದಿ ಬಪ್ಪನೆಂದೆನ್ನುವ ಮುಸಲ್ಮಾನ ವ್ಯಾಪಾರಿಯು ಆ ತಪ್ಪದೆ ಕುಲ ಧರ್ಮವ.
പഠിച്ചോണ്ടെ കളിന്റെ വെട്ടിട്ട് ഞാൻ ചിന്തിക്കുന്ന എവിടെയുള്ള ഞാൻ ഏടക്കെത്തി.
ಆ ನಮಸ್ಕಾರ.
ಅಣ್ಣ ನಮಸ್ಕಾರ ಉಂಡು. ಬೇರೆ ದಾನೆ ಆಯ್ನಾತಗೆ ಪಾತ್ರನು ಬಂಡದು ಈ ಆಲೋಚನೆ ಮಲ್ಪುಂಡತ್ತ.
ಅವು ಯಾನ್ ಮಲ್ಪುನೆ.
ಯಾನು ಎನ್ನ ಜೀವನದ ಕಥೆನ ಆಲೋಚನೆ ಮಲ್ಪುಂಡಣ್ಣ.
ಹಾ ಬೊಕ್ಕ
ಯಾನು ಈ ಊರ್ದೆ ಎತ್ತು ಕೇರಳದ ಪೊನ್ನಾನಿ ಪನ್ಪುನ ಊರ್ದೆ ಅಲ್ಪಡ್ದು ಈಡೆಗೆ ಬತ್ತುಂಡು ದಾಯ ಬತ್ತುಂಡು ಎಲ್ಲೆ ಪನಗ ಯಾನ ಆಲೋಚನೆ ಮಲ್ತುಂಡಣ್ಣ.
ಓಹೋ ದಾಯಿ ಹಾ
ಜೀವನಡಿ ಎಡ್ಡೆ ಅವಡು ಬಂಡದು ಎಡ್ಡೆ ಅವಡು ನಾಂಡ ದಾದ ಮಲ್ಪೊಡು ಸರಿಯಾದ ಬೆನೋಡು.
ಅಂದಪ್ಪ ದಾದ ಮನ್ಪುಡು. ಹ್ಮ್ ಹ್ಮ್
ನಮ್ಮ ಇಟ್ಟೊಂಜಿ ಪಾತ್ರೆ ಉಂಡಿಯೇ ನೈಚ್ಚವನೇ ನೈಚ್ಚೋರು ಅರ್ಥಾಂಡ ಇರೆಗೆ ಸರಿಯಾದ ಬೆಂದನಾಯಿಗೆ ನೈತ ನುಪ್ಪು ತಿಕ್ಕೆರ ಸಾಧ್ಯ.
ಅಂಡ ಇಜ್ಜಿ ಏಪಗಲ
ಅಂಚ ಸರಿಯಾದ ಬೆಂದದ ಜೀವನಡಿ ಎಡ್ಡೆ ಅವಡು ಬಂಡದ ಆಲೋಚನೆ ಮಲ್ತುಂಡು ಒಂಜಿ ಮಂಜಿಗೆ ಕೆಲಸ ಸೇರಂಡು ನೀರಿಡು ಹೋಗುಂಡತ್ತೆ ಅಡಗಡ್ದು ಎಲ್ಲಿಯವೂ ಓಡಾಡ್ದು ಮಲ್ಲವು ಕೆಲಸ ಬೇತದಾಲಜ್ಜಿ ಕಟ್ಟು ಜಪಡಾವನಿ ಕಟ್ಟು ಬಡ್ತಾವನಿ ಕೆಲಸ.
ಆ ಮಂಜಿಯ ಓಹೋ ಅಂದಪ್ಪ
ಮಂಜಿ ಕಡಲ್ಡು ಪೋವಂದಿಪ್ಪು ನಗವರಿ ತೂಪಾನೆಂಚಿ ತೂಪಾನ್ ಲಕ್ಕಂಡು ಸುಂಟರ ಗಾಳಿ ಲಕ್ಕಂಡು ಒರಿ ಅಟ್ಟಿ ಮರಿ ಓಡ ಬುಡ ಮೇಲಾಂಡಣ್ಣ.
ಅಂಡ ಓಹೋ ಆ
ಪತ್ತೈವ ಜನ ಜವನೆರಿತ್ತೇರಿ ಏಲೇಲು ಕೋಲು ತಿಗಲೈತ್ತು ನಕ್ಲು ತಿಮಿಂಗಿಲ ಲೆಕ್ಕ ನೀಂದು ನಕ್ಲು ಮಾತೆರ್ಲ ನೀರಿಡು ಮುರ್ಕುದು ಸೈತೇರು.
ಆ ರಾಮ ರಾಮ ಆ
ಯಾನ ಬಜಿ ಎಲ್ಲಿಯ ಆಂಡಲ ಯಾನ ಬದುಕುದು ಒರಿಯೆ ಕಾರಣ ದಾನೆಂದು ಗೊತ್ತಾಂಡ ಅಲ್ಲಾಂಡೆ ಕುದುರತ್ತು ಕಂಡೋರಿಲ್ಲ.
ಹ್ಮ್ ದಾನೆವು ಅವು ಇಂಚಿನ ಸಾಹೇಬರೇ.
ದೇವರನ ಮಹಿಮೆನ ಈ ಪ್ರಪಂಚದ ತೆರಿನಕ್ಲಿಜ್ಜಣ್ಣ.
ಓಹೋ
ಓಡ ಮುರ್ಕನಾಗ ಕಣ್ಣು ಮುಚ್ಚಿದ ಅಲ್ಲಾವನೊಂಜಿ ಎಂದು ನೆಂಕು ಗೊತ್ತುಂಡು.
ಹ್ಮ್
ನಾಲೈದು ದಿನ ಓಲಿತ್ತೆಂದೇ ಗೊತ್ತಿಜ್ಜಿ.
ಆಹಾ
ಐದನೇ ದಿನ ಸಮುದ್ರ ಬರಿಯ ಪೊಯ್ಯಡಿ ಯಾನು ಬೂರ್ದಿತ್ತೆಗೆ ಮೀನು ಬತ್ತನ ಮರಕ್ಕಳೇರು ಬಾರಿ ಎಡ್ಡೆಂದು ನಕ್ಲು.
ಹ್ಮ್ ಆ
ಏನನ್ನು ತೂಯರು ಮೋನಿಗೆ ನೀರು ಬಾಡಿಯರು ಪರಿಯರ ನೀರು ಕೊರಿಯರು ಏನ ಲಕ್ಕಾಯರು ಅರಸು ನಾಡುಗಳೇ ತಂದು ಪೋಯರು.
ಹ್ಮ್ ಓಹೋ ಈರ
ಅರಸುಲೇருந்து ಗೊತ್ತಾಂಡತ್ತೆ ಮೂಲ್ಕಿದ ದುಗ್ಗಣ್ಣ ಸೇವಂತೇರು ಬಾರಿ ಎಡ್ಡೆಂದು ನಾರು.
ಓಹೋ ಹ್ಮ್
ಏನನ್ನು ತರೆಡ್ದು ಕಾರು ಮುಟ್ಟ ತುಯರು ಎನ್ನಡ ಕೇಂಡೇರು ನಿಕ್ಕ ಊರುಗು ಪೋವಡ ಮಗ ಕೇಂಡೇರು.
ಹ್ಮ್ ಹ್ಮ್ ಆ
ಓಡ್ಚ ಅರಸುಲೆ ಮೂಲೆ ಬದುಕೇರ ಅವಕಾಶ ಮಲ್ತು ಕೊರ್ಲೆ ಎಂದು ಬಂಡೆ.
ಆ
ಆರೊಂಜಿ ಪೀಡೆ ಮಲ್ತು ಕೊರಿಯೇರಿ.
ಪೀಡೆ ಪಿಸಾಚಿ
ಪೀಡೆ ಬಂಡ ಉಪದ್ರ ಒತ್ತಿಯೇ ಪೀಡಿಯೆ ಪೀಡಿಯೆ ಒಂಜಿ ಅಂಗಡಿ ಮಲ್ತದು ಕೊರಿಯರು.
ಒಕವು ಹಾ ಬೇರದ ಗಟ್ಟೆ ಅಂದಪ್ಪ.
ಬೇರದ ಕಟ್ಟೆ ಬೇರ ಯಾನು ಸುರು ಮಲ್ತೆ ಸತ್ಯ ಧರ್ಮಡಿ ಯಾನು ಬೇರೆ ಮಲ್ತೆ.
ಹ್ಮ್ ಆ
ದಿನಡ್ ದಿನ ದಿನಡ್ ದಿನ ಬೇರೆ ಹೆಚ್ಚಿಗೆ ಅದು ಇತ್ತ ಎನ್ನ ಸ್ಥಿತಿ ಓಡೆ ಮುಟ್ಟ ಎತ್ತದಿಂದ ಗೊತ್ತುಂಡ ಇರಿಗೆ.
ಓಹೋ ದಾನೇಂಡಿ
ತೋಜುನಂಚಿನ ಬಂಡಸಾಲೆ ಏರ್ನ ಮೂಜು ಮಾಳಿಗೆದ ಇಲ್ಲೇ ಏರ್ನ ತಾರದ ಕಟ್ಟಬುಣಿ ಏರ್ನ ಮೂಜು ಬುಳಾಪನ ಕಂಡ ಏರ್ನ
ಈರ್ನ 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 ಪೂರ ಈರ್ನ
ಎನ್ನ ಒಂದು ಯಾನು ಪನಂದಣ್ಣ ದೇವರು ಕೊರ್ನೈನು ನಮ್ಮ ಒಂದು ಪನೋಡು, ಎನ್ನ ಒಂದು ಆಂಕಾರಡು ಬನಿಯರ ಬಲ್ಲಿ ದೇವರು ಕೊರ್ನೈನು ನಮ್ಮ ಒಂದು ಪನೋಡು.
ಹಾ. ಓಹೋ. ನಮ್ಮವತ ಆವಡಪ್ಪ.
ದೇವರು ನಂಕ ಬೋಡಾಯನಾತು ಕೊರಿಬುಕ್ಕ ದೇವರಿಗೆ ನಮ್ಮ ಗೇಣಿಗೊರಡು, ದೇವರಿಗೆಲ್ಲ ಗೇಣಿಗೊರ್ರೆ ಆಪುಂಡು ಗೊತ್ತುಂಡೇರಿಗೆ.
ಹ್ಮ್. ಅಂದ. ಎಂಚವು?
ದೇವರಿಗೆ ಗೇಣಿಗೊರ್ಪುನ ಬಂಡ ದೇವಸ್ಥಾನಕ್ಕೆ ಪರಕೆ ಸಂದಾವನತ್ತು, ಪಳ್ಳಿಗೆ ನೇರ್ಚೆ ಕೊರ್ಪುಲ್ಲತ್ತು.
ಹ್ಮ್. ಬೊಕ.
ದೇವರನ ಸೃಷ್ಟಿಡಿ ಪ್ರಪಂಚಡಿ ಏತೋ ಜನ ಪಾಪದಕ್ಲುಲ್ಲೇರು.
ಹ್ಮ್.
ಒಂಜಿ ಬರ್ತುದ ನುಪ್ಪುಗೆ ಗತಿಜ್ಜಾಂದ್ರಕ್ಲಿ, ತುತ್ತೆರೆ ಕುಂಟಿಜ್ಜಾಂದ್ರಕ್ಲಿ, ಜೆಪ್ಪೆರೆ ಜಾಗೆ ಇಜ್ಜಾಂದ್ರಕ್ಲಿ, ಅಕ್ಲೆಗೆ ನಮ್ಮ ಸಹಾಯ ಮಲ್ಪೊಡು.
ಆಹಾ. ಹ್ಮ್. ಓಹೋ.
ಎನ್ನ ಇಲ್ಲಗೆ ಏರೇ ಬರಡು, ವಾ ಜಾತಿದಯನ ಬರಡು, ವಾ ಧರ್ಮದಯನ ಬರಡು, ಯಾನ್ ಇನಿ ಮುಟ್ಟ ಇಜ್ಜಿಂದ ಪಣ್ತಿಜಣ್ಣ ಎನ್ನಡ ದಾಪುನ ಆತು ಯಾನ್ ಕೊರೊಂದುಲ್ಲೆ.
ಹ್ಮ್. ಹ್ಮ್. ಆವಡ. ಹ್ಮ್.
ಐಡ್ದ ಅವರೇನೆ ಮೂಲು ಮಾಂತರೆಗಳೆನ್ನ ಎನ್ನನ್ನು ಗುರ್ತ ಉಂಡು.
ಅಂದ.
ಎನ್ನ ಪುದರು ಬಪ್ಪೆ ಮಂಡದು ಬೇರಗ ಸುರು ಮಲ್ತಿ ಬುಕ್ಕ ಬಪ್ಪ ಬ್ಯಾರಿ ಇತ್ತೆ ನಡುವಂತೆ ಕಾಸಾಂಡ ಮಾತೆರ್ಲ ನನ್ನ ಬಪ್ಪ ಸಾವುಕಾರರು ಬಪ್ಪ ಸಾವುಕಾರರು ಎತ್ತನು.
ಓಹೋ. ಹಾ. ಹ್ಮ್. ಸಾವುಕಾರರು.
ದೇವರ ದಾಲ ಕಮ್ಮಿ ಮಲ್ತಿಜೇರಿ ಆಂಡ ಮನಸ್ಸಿಗೆ ಮಾತ್ರ ಸಮಾಧಾನ ಇಜ್ಜಿ.
ಹ್ಮ್. ದಾಯಿ ಸಾಹೇಬ್ರೆ.
ಇನಿ ಕೋಡಡು ಜಾತಿ ಜಾತಿದ ಬುದರಡು ಗಲಾಟೆ ನಡತೊಂದುಂಡು.
ಅಂದಪ್ಪ.
ಜಾತಿ ಏತಣ್ಣ ಪ್ರಪಂಚಡು ರಡ್ಡೇ ರಡ್ಡು ಜಾತಿ, ಒಂಜಿ ಆಣ ಜಾತಿ ಬೊಕ್ಕೊಂಜಿ ಪೊಣ್ಣ ಜಾತಿ.
ಏತ್? ಓ ಮಾತ. ಆಹಾ.
ಬಾಕಿ ಜಾತಿನ ಪೂರ ಸೃಷ್ಟಿ ಮಲ್ತನ ನರಮಾನಿಲೆ.
ಆಹಾ.
ದೇವರಿಗೆ ಜಾತಿ ಭೇದ ಇಜ್ಜಿ, ಪ್ರಾಣಿಲೆಗೆ ಜಾತಿ ಭೇದ ಇಜ್ಜಿ, ಬುದ್ಧಿಜೀವಿ ಮನ್ಪುನ ನರಮಾನಿಲೆಗೆ ಮಾತ್ರ ಜಾತಿ ಭೇದ.
ಹ್ಮ್. ಹ್ಮ್. ಹ್ಮ್.
ದೇವರಿಗೆ ಜಾತಿ ಭೇದ ಇಜ್ಜಿ ಮನ್ಪನೆ ಕೊಂಚ ಉದಾಹರಣೆ ಮನೋಡ.
ಎಂಚನ?
ಒಂಜಿ ಪತ್ತು ಇರುವ ದಿನ ದುಂಬೊಂಜಿ ಬರ್ಸ ಬತ್ತುಂಡತ, ಈರ್ನ ತೋಟಗೆ ಬತ್ತುಂಡತ, ಈ ಬೇರಿನ ಕಂಡಗಲ ಬತ್ತದಿಂಡು.
ಭಾರಿ ಬರ್ಸ. ಅಯ್ಯೋ ಅಂದಪ್ಪ. ಬರುಡೆತ.
ದೇವರಿಗೆ ಜಾತಿ ಭೇದ ಉಂಡು ಅಂಡ ಈರ್ನ ತೋಟಗೆ ಮಾತ್ರ ಬರಡಿತೀನಿ, ಎನ್ನ ಕಂಡಗ ಬರ್ರ ಬಲ್ಲಿತೀನಿ.
ಅವು ಎಂಚ?
ಅತನಂಡ ಎನ್ನ ಕಂಡಗ ಮಾತ್ರ ಬರಡಿತೀನಿ, ಈರ್ನ ತೋಟಗ ಬರ್ರ ಬಲ್ಲಿತೀನಿ.
ಆಹಾ.
ದೇವರಿಗೆ ಜಾತಿ ಭೇದ ಇಜ್ಜಿ, ಪ್ರಾಣಿಲೆಗಲ ಜಾತಿ ಭೇದ ಇಜ್ಜಿ ಬನ್ಪನೆ ಕೊಂಚ ಎಲ್ಲಿ ಉದಾಹರಣೆ ಕೊರ್ಪೆ.
ಅಂದಪ್ಪ. ಹೂವ.
ಈರ್ನ ಇಲ್ಲದ ಮಾಡು ಗೂಡುಗಟ್ಟನಂಚಿನ ಒಂಜಿ ಪಾರಿವಾಳ ಅವು ಎನ್ನ ಜಾಲಿಗೆ ಬತ್ತದ ಬಾರನು ತಿನ್ಪುಜ
ಆ. ಐಕ್ ಬಂಜಿದ ಬಡವು ಮುಖ್ಯ.
ಅತ್ತ ಐಕ ಜಾತಿ ಭೇದ ಇಜ್ಜಿ ತುಲೆ.
ಹ್ಮ್. ಅಂದಪ್ಪ.
ನರಮಾನಿಲ ನಂಕ ಮಾತ್ರ ಜಾತಿ ಭೇದ.
ಹ್ಮ್.
ಈರಡ ಪಾತಿರ್ದು ಹೊರ್ತು ಇನ್ನ ಗೊತ್ತಾತಿಗೆ ಇರ ಎಕಡೆ ಬರ್ತಾರ.
ಅಂದಪ್ಪ. ಯಾನ್ ಏಪ ಬತ್ತಿದೆ?
ಈರ ಕೊಂಜಿ ಬಾಜಲ್ ಗೊರ್ರೆ ಮರತ್ತು ಉಂಟು ಬೇಜಾರು ಮಲ್ಪೊಡ್ಚಿ.
ಹೌದಲ್ಲ ಮಂಡೆ ಚಂದ ಯಾನ್ ಬನ್ನಗನೆ ಮೂಲೊಂಜಿ ರಡ್ಡು ಬೊಂಡ ಬರ ನೋಡಿ.
ಇಲ್ಲಲ್ದು ಬರದೇ ಬರ್ತಾರ ಬೊಕ್ಕ ಕೈಕೆತ್ತು ನಾವು ಗೆಂದಾಳಿ ಬೊಂಡ ಅವು ಕಟ್ಟಬಣಿ ಏರ್ನ ಅಂದ್ ಗೊತ್ತುಂಡ ಎಂಚ
ಇಲ್ಲಡ್ದತ್ತಪ್ಪ. ಮೂಲೊಂಜಿ ಕಟ್ಟ ಬುಣಿಟ್ಟು ಗೆಂದಲಿ. ಅಂದು. ಅಂದು. ನಮ್ಮ ಮತ್ತ ಸಾಯ್ಬೆರೆ. ನಮ್ಮ ವೇತ.
ಬೋಡ ಇಂಕ್ ತಿಗಲೆ ಬೊಟ್ಟುದು ಎಕ್ಕಡ ಬಂಡೆ ಎನ್ನ ಒಂದು ಬಂಡಿಯರವಲ್ಲಿ ನಮ್ಮವು ನಮ್ಮ ಒಂದು ಬಂಡಿ ಬೆಟ್ಟಿಗೆ ರಡ್ಡು ಬೊಂಡ ಎನ್ನೋ ಬರದಲ ಅಂಡಾರು.
ಹ್ಮ್.
ಈರ್ನ ಬಂಜಿ ಸಂಪಾಂಡತ ಎನ್ನ ಮನಸ್ಸುಗಳ ಸಮಾಧಾನ ಅಂಡ.
ಸಂಪನ್. ಹಾ.
ನಮ್ಮ ತಾರೆದ ಮುದಲಿಗೆ ನೀರು ಮೈಪೋಲಿ ಅಣ್ಣ.
ಹ್ಮ್.
ಆ ಬೊಂಡದ ಉಲೈ ಚೀಪೆದ ಅಮೃತ ಸಮಾನವಾಯಿನ ನೀರು ಏರು ದಿಂಜಾವನೆ ದೇವೇರು ಅಂದತ್ತ.
ಹ್ಮ್. ಏರಿ. ಅಂದಪ್ಪ. ಅವು.
ಇತ ಈರಡೈತು ಕುಸಲವತರ ಕಾರಣ ಉಂಡು ಗೊತ್ತುಂಡ.
ದಾನೆ ಸಾಹೇಬರೇ?
ಈರ್ನ ಕುಟುಂಬಲ ಎನ್ನ ಸಂಸಾರಲ ಆತ ಅನ್ಯೋನ್ಯತೆ ಇತ್ತಂಡಿಯೇ ಇರೇ ಗೊತ್ತ ಇಜ್ಜ.
ಅಂದ. ಇಜ್ಜಪ್ಪ.
ಈರ್ ನಮ್ಮೆರು ಯಾನು,
ಏ?
ಈರ್ನಪ್ಪೆ ಎನ್ನ ಬ್ಯಾರ್ದಿ, ಈರು ಎನ್ನ ಮಗೆ.
ಆ. ಓಯ್ ಓಯ್, ಇಂದಿತ್ತ ಬ್ಯಾರೆ ಬೆಳೆದಿನ್ಪುಂಡು.
ಪಾಪ ಪಾಪದ ಬೇರೆ ಹಾಕಿಡ್ರು ಚೆನ್ನ ಈರೆಗೆ ಅರ್ಥನೇ ಐಜ.
ಬೊಕ್ಕ ಇಂಚಿನಪ್ಪ ಇಜ್ಜಿ.
ಈರ್ನ ಅಮ್ಮೆರ್ಲ ಯಾನ್ಲ, ಈರ್ನ ಅಪ್ಪೆಲ ಎನ್ನ ಬೇರ್ದಿಲ್ಲ, ಈರ್ಲ ಎನ್ನ ಮಗೆಲ.
ಹಾ ಚನ ಹಾ
ನಮ್ಮ ಆತ ಅನ್ಯೋನ್ಯತೆ ಹಿಡಿತನೇಟು ಕುಸಲ್ ಬರ್ತೇನೆ ಬೇಜಾರು ಮಲ್ಪೊಡ್ಚಿ.
ಆವಡ ಇಜ್ಜಪ್ಪ.
ನಾಲು ದಿನತ್ತ ಜೀವನ ನಮ್ಮವು ಕುಸಾಲಡು ಪಾತೆರಂದಿತ್ತನ ಆಯುಷ್ಯಗೆಡ್ಲೆಡ್ಡೆ ಆರೋಗ್ಯಗ್ಲೆಡ್ಡೆ ಮೋನೆ ಬಾಪಾದ ದಾದ ಪ್ರಯೋಜನ, ಆರೋಗ್ಯ ಹಾಳವಾತೆ.
ಹ್ಮ್ ಅಂದಪ್ಪ ಅವ್ವದು ಅಂದು
ಇತ ಯಾನು ಬಿದಾಡ್ನಿ ಓಡೆಗಂದು ಗೊತ್ತಾಂಡ ಬಾರಿ ಒಂಜಿ ಮಲ್ಲ ಕೆಲಸಕ್ಕೆ ಯಾನು ಜತ್ತದೆ ಒಂಜಿ ಮಂಜಿನಿ ಯಾನು ಕೆತ್ತಾದೆ.
ಒಂಜಿ ಒವ್ವ ಆಹಾ ನನದಾಯಿ
ನನ ಎಂಕ ಕಾಸು ಮಲ್ಪೊಡು ಮನ್ಪನ ಹಟಲ ಇಜ್ಜಿ ಚಟಲ ಇಜ್ಜಿ ಆಂಡಲ ಒಂಜಿ ಮಂಜಿನಿ ಯಾನು ಯಾ ದಾಯ ಕೆತ್ತಾಯಿನಿ.
ಬೊಕ್ಕ ಹಾ
ಒಂಜಿ ಮಂಜಿನ ನಮ್ಮ ನೀರಿಗೆ ಬುಡಿಯಂದಾಂಡ ಐವ ಜನಕ್ಕೆ ಕೆಲಸ ಆಪುಂಡು, ಐನೂರು ಜನಕ್ಕೆ ನುಪ್ಪು ಆಪುಂಡು.
ಆ ಹ್ಮ್ ಹ್ಮ್
ನಮ್ಮ ಊರುದ ಒಂಜಿ ನಿರುದ್ಯೋಗದ ಸಮಸ್ಯೆ ಪರಿಹಾರ ಆವಡ ಪನ್ಪನ ಉದ್ದೇಶಡ್ ಮಂಜಿನಿ ಯಾನು ಕೆತ್ತಾದೆ.
ಹ್ಮ್ ಎಡ್ಡೆ ಉದ್ದೇಶ ಅಂದಪ್ಪ.
ಮಂಜಿದ ಕೆಲಸ ಆ ಒಂದು ಬತ್ತುಂಡು ಎಲ್ಲಂಜಿ ಶುಕ್ರವಾರ ನೀರಿಗೆ ಬುಡೋಲಿ ಬಂಡದು ನಮ್ಮ ಮುಕ್ರಿಚ ಬಂತುಂಡು.
ಹ್ಮ್ ಅಂದು
ಐಕು ತುಂಬ ಐತ ಕೆಲಸನ ಮುಗಿಪೋಡು ಕೆಲಸದ ಜವಾಬ್ದಾರಿನ ಎನ್ನೊಂಜಿ ಆಣ ಕೊರ್ತೆ.
ಅವು ಮಗೇನ ಹಾ ವಾ
ಮಗೆತ್ತಿಯೆ ಮಗೆ ಲೆಕ್ಕ ಇಂಚನೆ ಬೂರ್ದು ತಿಕ್ಕನೋರಿ ಆಣು ಆಯಗೆ ಸಂಸ್ಕಾರ ಪೂರ ಕೊರದು ಉಸ್ಮಾನ್ ಪಂಡದು ಪುದರ್ದೀದು ಯಾನು ಸಾಂಕೊಂದುಲ್ಲೆ.
ವಾ ಹ್ಮ್ ಹ್ಮ್
ಇತ್ತ ಓಡದ ಕೆಲಸ ಓಡೆ ಮುಟ್ಟ ಎತ್ತುಂಡು ಆಯ್ಡ ಕೇನೋಡು ಲೆಪ್ಪೆ
ಹ್ಮ್ ಹ್ಮ್ ಹೌದು.
ಉಸ್ಮಾನ ಏಮಾನ ಉಸ್ಮಾನ ಆಯಗೊಂತ ನಿದ್ರೆ ಹೆಚ್ಚಿಗೆ ತೂಕ ಲೆಪ್ಪುಗ ಏಮನ ಉಸ್ಮಾನ
ಹ್ಮ್ ಬರ್ತದ
ನಾನೀಡುಂಡು.
ಪುಚ್ಚದ ಲೆಕ್ಕ ಬತ್ತದು ಪಿರೌಡು ಉಂತುದನ್ನೇ ಗೊತ್ತಾತಿಜಿ.
ಅಂದವ
ವಾ ಬೇಚಿಟ್ಲ ನಿಂಗ ಬೇಚಿಟ್ಲಲ್ಲಿ.
ಯಾಮೋನೆ ನೀ ಬೆಚ್ಚ ಎಂದೆ ಕೇಂಡರಣ್ಣ ಯಾನು ಉಣಂದಾಯ ಉಣುಪುನಾಯತ್ತು, ಯಾನು ಒಂಜಿ ಲೋಟ ನೀರು ಬರಂದಾಯ ನೀರು ಬರ್ಪಣಾಯತ್ತು, ಆತಲ ನಿಷ್ಠೆ.
ದಾನೆಗೆ ಛ ಅಯ್ಯೋ ಛ
ವಾ ಕುಲ್ಚಿಟ್ಲ ನಿಂಗ ಕುಲ್ಚಿಟ್ಲಲ್ಲಿ.
ಯಾಮೋನೆ ನೀ ಕುಳ್ಚ ಎಂದೆ
ಅವು ಎಂಚಿನಗೆ ಸಾಹೇಬರೇ ಅಂದು ಹಾ
ಮೀಯನ ಅಂದ ಕೇಂಡೆ ಇಜ್ಜಿ ಬಂಡೆ ದಾನೆ ಅಂತ ಕೇಳಿನಾಗ ಈರು ಮೀತಿ ಜತ
ಅಪಗ ಬೇರೆ ಮೀತಿಜೀನಿ
ಒಗದಾದ ಪುಸು ಪುಸು ಮಲ್ತೊಂದು ಬರ್ತದೆ.
ಆಯ್ ಬಂಡೆತ್ತ
ಯಾನು ಪುಲ್ಯಗಾಂಡೆ ಮೀದು ಎನ್ನ ಶಾಸ್ತ್ರನ ಮುಗಿತದೆ ಇಡಗೆ ಬತ್ತದಾತನು ಅವು ಉಂಬೆ ಗೊತ್ತಾವಡೆ.
ಹಾ ಹಾ ಆಯ್ತಾ
ಯಾಮೋನ ഞങ്ങ ഇസ്ലാം ദിവസത്തേക്ക് അഞ്ച് പ്രാവശ്യം കുളിക്കണം, അഞ്ച് പ്രാവശ്യം നിസ്കാരം ചെയ്യണം.
ವಾ ಒಕ್ಕು ಒಕ್ಕು ಒಕ್ಕು
ഇപ്പൊ തണ്ണി കുറച്ച് കുറവുണ്ട്, ഒരിക്കൽ കുളിക്കണം മോനെ.
ಒಕ್ಕು ಒಕ್ಕು ಒಕ್ಕು
ഏ അണ്ട ಇಂಬೆ ಒಂಜಿ ಒಣಸು ಮಲ್ಪುನ ಪೊರ್ಲು ನೆಂಕ ಪನಂತಿತ್ತನ ನಿದ್ರೆ ಬರಂದು.
ಓ ಎಂಚವು
ಮಧ್ಯಾಹ್ನ ಎನ್ನ ಒಟ್ಟಿಗೆ ಬಟ್ಟಲದು ಇದು ಕುಲ್ಲುವೆ.
ಹ್ಮ್
ಯಾನು ಉಣಿಯರ ಸುರು ಮಲ್ತಂಡಲ ಅಂಬಿಯ ಉಣಾಯೆ ಎನ್ನ ಮೋನನೇ ತೂಂದು ಕುಲ್ವೆ.
ಹ್ಮ್ ಹಾ
ಬೊಕ ಯಾನು ಪನಡು ಸುರು ಮಲ್ಪೊಂದು ಸುರು ಮಲ್ತಂಡಣ್ಣ ಯಾನು ಉಂಡುದು ಕೈ ದೆಕ್ಕದು ಕತ್ತಲ ಅಂಡಲಂಬಿಯ ಉಣೊಂದೇ ಇಪ್ಪೆ.
ಹ್ಮ್ ಹಾ ಹಾ ಆಯ್
ದಾಯೆ ಯಾನು ಬತ್ತದ ಪನಡು ಉಂತಾಲ ಅಂದು ಬೊಕ್ಕನೆ ಉಂತಾವನು
ಛ ಅಂದಪ್ಪ.
ಅದಕ್ಕು
ಅಲ್ಲ ಅಂದಿಗೆ ಅಂಚಿತ ನಂಜಿ ನಿಷ್ಠದೆ.
ಹ್ಮ್
ಏ ಮೋನೆ ನಿನ್ನೆ ಬಿಳ್ಚಂದನರಿಯೋ ഞമ്മളെ മഞ്ഞിന്റെ പണിയാടത്തോളം എത്തി
ವಾ എന്തിനു വെപ്പച്ച? അത് ഇന്നലെ ആയിട്ടില്ല, ഇന്നായിനി.
ಅರ್ಥಂಡರಿಗೆ ಓಡದ ಕೆಲಸ ಇಂಚಾಂಡ ಕೆಣ್ಣಗ ಕೋಡೆ ಕತ್ತಲೆಗೆ ಆತಿಜಿ ಇನಿ ಕಾಂಡೆ ಆತಂಡಿಗೆ ರಾತ್ರಿ ಇಂಬಿಯನ ಅಮ್ಮೆ ಬತ್ತದ ಗೆತ್ತದಿನ ಪಣಿ ಎಂಗನ
ಎಂಚಿನಗೆ ಹಾ
പണി ചെയ്യല ഇനി.
ಪೊರ್ಲಾತಂಡು ನಿನ್ನೆ ಬಿಳ್ಚಂದನರಿಯೋ ഞമ്മളെ മഞ്ഞിനെ മട്ടന്ന വെള്ളിയാഴ്ച ಎಲ್ಲಂಜು ಶುಕ್ರವಾರ ನೀರಿಗೆ ಬಿಡೋಡು ಓಡ ಓಡೆಗೆ ಬೋಡು ಐಟ್ ದಾದ ಸಾಮಾನು ಬಡ್ತಾ ಓಡು ಇಂದೇನು ಪೂರ ಈ ಬರೆದು ದೆತ್ತ ನೋಡು.
ഒക്കു എന്തപ്പച്ച? ഒക്കു ഒക്കു ಒಕ್ಕು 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 ಒಕ್ಕು
ಎಗದಾನೆ ಎಂದು ಬಂದಿನಿ ಎಗದಾನೆ ಎಂದು ಏದಾನೆ ಎಂದು
ಆಯ್ ಒಕ್ಕೋದಿಲ್ಲ ಹೆಚ್ಚಿನ
ಒಕ್ಕು
ಅವು ಒಕ್ಕಿಯರ ಸುನು ಮಲ್ತಂಡು ಒಕ್ಕೊಂದೇ ಇಪ್ಪುನೆ ಕೋರಿದ ಲೆಕ್ಕ. ಎഴുതാൻ എന്ത് കൊണ്ട് നീന്ന് ಕಿತಾಬು ಪುದಿಯ ಕಿತಾಬ್ ಅല്ലേ?
ഏതാ ಕಿತಾಬು ಓಕು ಇದ
ಏಲಿ ಏದನ್ನ ഇതായിരുന്നു മോനെ
ಅದು ಮುഞ്ഞಾನ ಉರುಸು ನೆಡ್ತೇದು ಅದು ಬೆಲ್ದುಂಡೆ ಇಪ್ಪ ಕಂಡಾಯ್ತು ಕಂಡಾಯ್ತು ಇತ್ರೆ ಬೆಲ್ದುಂಡೆ
നല്ല ഉണ്ടായേ ഒരു കണ്ടെങ്കി ഉണ്ടല്ലേ.
ಅಕ್ಕು
ഏ നിക്ക് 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 പുതിയ കിതാബല്ലേ മോനെ?
ಒಕ್ಕಪಟ ಇದು ಧೀರಜ್ ರೈಗಳ ಕಡೆ ಇರ್ತೇದೆ.
ഇതെന്ത് എഴുതിയത്? ಆರು ದಾಯಿಗೆ ಸಾಲ ದೆಪ್ಪುನು ಆರು ನಂಕ ಸಾಲ ಕೊರುವೆ ರಾತ್ಲ ಉಂಡಾರಡ. ಆ ಮುರಣಿ ಹೊರ ಆರು ಕಾಸಿಜ್ಜಂದೆ ಪೇಂಟೆಗೆ ಬತ್ತಿದ್ದೇನೆ എന്നോಡ ಒಂಜಿ ಸಾವಿರ ದೆತ್ತಿದ್ದೇನೆ ಮನದಾನಿ ಚುಕ್ತ ಮಲ್ತಿದ್ದೇನೆ ಆರ್ನ ಲೆಕ್ಕಾಚಾರ ನನಲ ಬಾಕಿ ಉಂಡ ಅವೆಂಚ
ಒಕ್ಕು ಒಕ್ಕು ಹ್ಮ್ ಮೂನಾಯಿರ ಬಾಕಿ ಉಂಟು. ಅದು ಒರಾಯಿರ ಒರು ಕೇಟೇದು ಒರಾಯಿರ നിങ്ങൾ ಒರುಕು ಕೊಡ್ತೇದು ಒರಾಯಿರ ಅಯಲ್ ಕೊಡಂತ നിങ്ങൾ ಕೊಡ್ತೇದು
ಒಂಜಿ ಸಾವಿರ ಆರು ಕೇಂಡಿನಿ ಆರು ಕೇಂಡೈಕ್ ಒಂಜಿ ಸಾವಿರ ಕೊರಿಯ ವಾಪಸ್ ಕೊರಿ ಬೆಟ್ಟಿಗೆ ಲೆಕ್ಕಾಚಾರ ಮುಗಿಂಡು.
ಮೂನಾಯಿರ ಬಾಕಿ.
ಅಂದು ಪೊಕ್ಕಡೆತ್ತು ಬೇರೆ ಇಡೀ ಭೂಮಿ ಎಣ್ಣೆ ಮಾಡ್ಬೋದು ವಾನಮನೆತ ಬಡ್ಡಿ
ഞാൻ ಅಂಚ ಕಾಸು ಮಲ್ಪುನ ಎತ್ತಂಡ ಅಯ್ಯ ಬರೇನಕ್ಕಿ ಯಾನು ದಾದ ಮಲ್ಪುನೆ ഞാൻ ಅಂಚ ಅರ್ಥಾಂಡ ನಿಕ್ಲಗಿ ಆರು ಒಂಜಿ ಸಾವಿರ ಕೇಂಡಿ ಬೆಟ್ಟಿಗೆ ಬರೇ ಯಾನು ಕೊರಿ ಬೆಟ್ಟಿಗೆ ಆಯ್ತ ತೀರ್ತೊಂಜಿ ಸಾವಿರ ಆರು ವಾಪಸ್ ಕನತು ಕೊರಿ ಬೆಟ್ಟಿಗೆ ಒಂಜಿ ಸಾವಿರ ಬರೇ ಗೆರೆ ಬಾಡಿಗೆ ಮೂರು ಸಾವಿರ ಬಾಕಿ ಉಂಟು.
ಆತ ಪೂರ ಕುಡ್ಸ
ಪೂರ ಕೂಡ್ಸ ಇಲ್ಲ ಯಾಮೋನೆ അങ്ങനത്തെ പൈസ ഞമ്മക്ക് വേണ്ട, അത് ഹറാമ്.
ಹಾ വേണ്ടേ ಒಕ್ಕು വേണ്ട വേണ്ട ಎಲ್ಲರೂ ಕೊಡ್ತೇವೆ ഇങ്ങനെ കൊತ್ತೆಂಗ್ ഞങ്ങൾക്ക് എന്ത് വേണ്ടേ പച്ച?
കൊത്ത് കൊ ದಾನೆ ಇಂಬಿಯ ನಾನು ಉದ್ಧಾರ ಮಲ್ಪೆರ ಮಿತ್ತಿಡ್ದು ತಿರ್ತಿ ಜತ್ತಿನ ಕೊತ್ರ ಅದು ಕಪ್ಪು ಹಣ ಇನ್ನಿನ್ನು ಉಳಿಲಿಕ್ಕಿಲ್ಲ.
ಆಯ್ ಕೊತ್ತಿ
ಹಾ ಬೋಡು ಈತ ಬೇಡು ದಾದ ಒಂಜಿ ಅವಸ್ಥೆ. ಪಾತೆರ ಸುರು ಮಲ್ತಂಡ ಒಕ್ಕು ಬರೇರ ಸುರು ಮಲ್ತಂಡ ನಕ್ಕು ಪುಸ್ತಕ ಅಪ್ಪಳದ ಲೆಕ್ಕ ಆತನು ಪೋಡು ಪೋಡು ನನ ಪೋಯರ ಜಾಗಿಜ್ಜಿ ಕಡೆ ಎತ್ತುಂಡು.
ಆ ಪುಸ್ತಕನೇ ಚಂಡಿ ಆತ
ಹಾ ಎഴുದು. ಹ್ಮ್ ಮಟನ್ വെള്ളിയാഴ്ച
മറ്റന്ന് വെള്ളിയാഴ്ച നമ്മളെ മഞ്ഞിനെ വെള്ളത്തിലേക്ക് കീക്കോണു.
ഞമ്മളെ മഞ്ഞിനെ വെള്ളത്തിൽ കീക്കണം. മഞ്ഞി നേരെ മൽപ്പേക്ക് പോണോ?
മഞ്ഞ് നേരെ മൽപ്പക്ക് പോണു.
ഏടക്ക് പോണോ?
എവിടേക്ക് പോണു?
ഏ ഞാൻ ആ ഇടക്കേണ്ടിനി ഓടക്ക് പോടുന്നു അയ്യ അതിന് ಬರೆಯೊಂದುಲ್ಲೆ. ಮಲ್ಪೆಕ್ പോണം.
മൽപ്പക്ക് പോണു.
ಮಲ್ಪೆക്ക് പോയിട്ട് ആടുന്ന് അയിലയ മത്തിയ ബട്ടി മത്തിയ
മൽപ്പക്ക് പോയിട്ട് ആടുന്ന് അയിലയോ മത്തിയോ ബട്ടി മത്തിയോ എന്ത് മണ്ണും കിട്ടിയാ അവറ.
എന്ത് മണ്ണ കെട്ടിയവറ. ഛേ ഞാൻ ആയിക ಒಂಜಿ ಪನ್ಪುನ ವಾ ಮಣ್ ಒಂಜಿ ಪಾತೆರ ಉಂಡತ್ತ ವಾ ಮಣ್ಣ ಗಟ್ಟಿ ಅಯ್ನ ಅಡಿಕ್ ಕೊತ್ತು ಏನೇ ಮಣ್ಣ ಗಟ್ಟಿ ಎಂದಾಯಿ പൊടിയാണ് കേട്ടണം.
ആ കൊത്തി മണ്ണും കെട്ടിനെ കൊത്തി മണ്ണും കെട്ടി പൊടിയായി നോക്കൂ കേട്ടോണു കേട്ടിട്ട് മഞ്ഞ് നേരെ കോണു ചേർക്ക് ഈക്കോണു ഈച്ചിട്ട് ആടുന്ന് അരിയോ കോതമ്പ നെല്ല കേട്ടണം.
കേട്ടിട്ട് മഞ്ഞി നേരെ ഗോവക്ക പോണം. ഗോവല് ചർക്കി കീക്കണം. കീച്ചിട്ട് ആടുന്ന് അരിയ കോതമ്പ നെല്ല കേട്ടണം. മഞ്ഞാതിൽ ഇങ്ങോട്ട് വരണം.
ആതിലെ ഇങ്ങോട്ട് വരണു.
യാ മോനെ എനിക്ക് വയസ്സായി മോനെ, എനിക്ക് എത്ര കൊല്ലം ജീവിക്കുന്നു പറയാൻ കഴിയ.
ഞാൻ
നിങ്ങക്ക് കുറച്ച് പൈസ തരുന്ന്, നിങ്ങൾക്കൊരു കല്യാണം കഴിക്കുന്നു, നീ കച്ചവടം ചെയ്യണോ, കല്യാണം കഴിക്കണോ, നാല് കുട്ടികളെ അച്ഛനാണോ, നിന്റെ കാലിലേ നീ
ചെയ്യണം കോണം ഞാനോ നിന്റെ കല്ലേ നീ പോണു മോനെ.
ಬರೆದಿತ್ತು ಎಕಡೆ.
ದುಂಬೆ ಎಂಕ್ ಸ್ವರ ಇಜ್ಜಿ ಯಾನು ದಾಯ ಕಂಠ ಶೋಷಣೆ ಮಲ್ಪುನಿ ಯಾನ ಆಯಗ ಉಪದೇಶ ಮಲ್ತೀನಿ.
ಹಾ. ಹಾ.
ಎಂಕ್ ಪ್ರಾಯ ಅಂಡು ನನ ಏತು ವರ್ಷ ಬದುಕು ಎಂದು ಬಣಿಯರಾಪುಜಿ ನಿಕ್ಕೊಂತೆ ಕಾಸು ಕೊರ್ಪೆ ಈ ಬೇರೆ ಸುರು ಮಲ್ಪೊಡು ಈ ಮದುಮೆ ಆವಡು ನಾಲು ಜೋಕುಲ ಅಮ್ಮೆ ಆವಡು ನಿನ್ನ ಕಾರುಡೇ ಈ ಉಂತೊಡುಂದ ಯಾನ ಆಯಗ ಉಪದೇಶ ಮಲ್ಪುನು.
ಹ್ಮ್. ಹ್ಮ್.
ಆಯ ಐನು ಪೂರ ಬರೆಯೊಂದುಲ್ಲೆ ಬಹುಶಃ ಎಲ್ಲದಾನ ಇಂಬೆಗೆ ಯಾನು ಮದ್ಮೆ ಮಲ್ಪಾಂಡ ಇಂಬೆ ಬರೆಯದೇ ಜೋಕುಲು ಮಲ್ಪೇನ ನಾನು ಏರೇ ಗೊತ್ತು.
ಹ್ಮ್.
ಅದಕ್ಕು
ಅಲ್ಲೇ ಅಂದಿಗೆ ಯಾಮೋನೆ ನೀ ಇದನ್ನ ಬೇಡ ಒರಿಕ ನೋಕಿರ ಅಣ್ಣ ಒಂದು ಹಿರೇ ಅರ್ಥ ಆಪುಂಡ
ಆಯ್ತಾ?
ರಾಮ ರಾಮ.
ನಮ್ಮ ಗಣೇಶ ಭಟ್ನ ಜಾಲ್ಗ ಅಂಬಿ ಅಡಿತಿಲಿ ಕಾತುಂಡು ನಿಕ್ಲೆಗೆ ದಾದಲ್ಲ ಅರ್ಥ ಆಪುಂಡಣ್ಣ.
ಅಂದ.
ಅಲೆ ಆಯೆ ಬರೇನ ಆಯೆ ತೂಪುನ ಒಂಜಿ ಪೊರ್ಲು ಒಂಜಿ ಆತ್ಮರತಿಯಿಂದ ಒಂಜಿ ವಿಷಯ ಉಂಡತ್ತ ಅಂಚ ನೀ ಇದನ್ನ ಬೇಡ ಮನೆ
ಅಂದ.
ಬೇಂಡೆ ಆಯ್
ನೀ ಎഴുതണ്ട. നീ ഞാ പറഞ്ഞ സംഗതി എല്ലാം ഓർമ്മ വെച്ചോണം.
ಆಯಪ್ಪಚ
നീ സംഗതി എല്ലാം നിന്റെ തലയിൽ വെച്ചോണം.
ಆಯ್ ತಲೆಯಲ್ಲಿ ಬಿಚ್ಚು.
ಏ അങ്ങനല്ല എടു, ಪುಸ್ತಕದಲ್ಲಿ ಎಲ್ಲ ಮಸ್ತಕದಲ್ಲಿ ಇಟ್ಟುಕೊಳ್ಬೇಕು.
ಹಾಂ, ಮಸ್ಕತ್ತಲ್ಲಿ ಇಟ್ಟುಕೊಳ್ಳಬೇಕು.
ಮಸ್ಕತ್ತಲ್ಲ ಮನೆ ತಲೆಯಲ್ಲಿ വെച്ചോണം.
ಆಯ್ ಅದು ಅರ್ಮಂಡು ಆ ತಡಂಗಟ್ಟ ಮಟ್ಟನ್ನು ಬೆಲ್ಲ ನಮ್ಮಲೆ ಮಣ್ಣಿನ ಬಲ್ಲತ್ಲಕ್ಕೆ ಕೀಕೋನು ಮഞ്ഞಿ നേരെ ಮಲ್ಪೆಕ್ പോണു.
ഞാൻ പറഞ്ഞ സംഗതി ഓർമ്മയുണ്ട ഒരിക്കൽ പറയാൻ കഴിയോ? പറഞ്ഞിരു. ആ ആ ആ അത് വേണ്ട അത് വേണ്ട.
ಎಡಕ್ പോണു ಮಲ್ಪೆಕ್ പോണു.
ആ
ಮಲ್ಪೆಕ್ പോയിട്ട് ಐಲೆಯೋ ಮತ್ತಿಯೋ ಬಟ್ಟಿ ಮತ್ತಿಯೋ ಎಂದ ಮಣ್ಣೆಂಗೆಟ್ಟಿಯೋ ಅವ್ರ ನರಕೋನು ನೇರ ಮഞ്ഞಿಗೂ ಹಾಕೋನು.
ഉം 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 മണ്ണ കെട്ടി വേണ്ട ഇണ്ടിട പോ.
ಆಡ್ನ ಇಡಕ್ಕೆ ಬರ್ಬೇಕು.
ആ
ಅಯ್ಯ ಪನ್ಸಾರೆಯ ನೆಲ್ಲ ಕೋದಂಬ ತುನಿಯ ನರಕೋನು.
ആ
ಆದಿಲೆ മഞ്ഞിങ്ങോട്ട് ಬರ್ನು.
ഉം
ಏ ಮೋನೆ ನೀ ഇങ്ങനെ ആക്കിയെങ്കി എങ്ങനെ മോനെ എനക്കും വയസ്സായല്ലേ മോനെ.
ಹಾ. ಅಂದ. ಕಾತೊಂದಿತ್ತೆ.
ಕಾತೊಂದಿತ್ತೆ ನನ್ನ ಮಗೆಂದಿಲೆಪ್ಪೆ ಅಮ್ಮನ ಮಗೆಂದಿಲೆಪ್ಪುನ ಕ್ರಮ ಉಂಡಯ ಅಂಡ ಒಂಜಿ ಸಮಾಧಾನ ಯಾನು ಪಣ್ಣು ಈ ತಾಳ್ನ ನೆನಪು ದಿಯತ್ತ
ಹಾ. ಅಂದ.
ಅದು ಈಡ್ನ ಈಡ್ನ പോയത് ഇടുന്ന് വന്നെ.
ಸಂತೋಷ ಆಯ್ಮ. മുമ്പെല്ലാം ഈടുന്ന് ഉള്ളിലേക്ക് പോയെങ്കിൽ ഈലെ പുറമെ വന്നോണ്ടുണ്ടായി.
ഓക്കോ
ഇപ്പൊ ഈലെ കേറ്റിയ കേറിയത് ഈലെ ഇങ്ങനെ നിന്നിട്ട് ഇങ്ങനെ വന്നല്ലേ സമാധാനായി.
ഓക്കോ ഓക്കു ഓക്കു
അപ്പൊ മറ്റന്ന വെള്ളിയാഴ്ച എല്ലഞ്ച് ശുക്രവാര കാണ്ടെലക്കത് മീത് ನಮ್ಮ ಶಾಸ್ತ್ರನ ಮುಗಿತದೆ ಸುದೆ ತಡೆಗೆ ಬರೋಡು ಇದಾಡು.
ഓക്കു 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 ഓ പോ പോയി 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 പോയി.